ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಫ್ರೆಂಡ್ಸ್, ಮರಿತೆ ಈ ವಿಡಿಯೋ ಕೆಳಗಡೆ ಇರೋ red colour subscribe icon click ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಬಿಡಿ. ಆಗ ಫ್ರೀಯಾಗಿ ಎಲ್ಲ ಅಪ್ಡೇಟ್ಸ್ ಫಸ್ಟ್ ನಿಮ್ಗೆ ಸಿಕ್ಬಿಡುತ್ತೆ.
ತುಂಬಾ ಖುಷಿ ಆಯಿತು. ನಾನು, ನಮ್ಮ ಅತ್ತಿಗೆ, ನಮ್ಮ ತಾಯಿ, ನಮ್ಮ ಅಣ್ಣ ಮತ್ತು ಫ್ರೆಂಡ್ಸ್ ಎಲ್ಲರೂ ಒಟ್ಟಿಗೆ ಬಂದಿದ್ವಿ. ಆ್ಯಂಡ್ ಇರುವುದೆಲ್ಲ ಬಿಟ್ಟು ಸಿನಿಮಾ ನೋಡಿ ತುಂಬಾ ಖುಷಿ ಆಯಿತು. ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋವಂಥ ಸಿನಿಮಾ. ಆ್ಯಂಡ್ ಒಂದು ಹುಡುಗಿ ಕನ್ಸೀವ್ ಆದಮೇಲೆ ಗಂಡ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ಚ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲರೂ ಕೂತ್ಕೊಂಡು ನೋಡೋವಂಥ ಸಿನಿಮಾ ಇದು ಇರುವುದೆಲ್ಲ ಬಿಟ್ಟು. ಎಸ್ಪೆಷಲಿ ಅಭಿಷೇಕ್ ಅನ್ನೋ ಆ, ಚಿಕ್ಕ ಹುಡುಗ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಶ್ರೀ ಸರ್ ತುಂಬ ಆ್ಯಕ್ಟ್ ಚೆನ್ನಾಗಿ ಮಾಡಿದ್ದಾರೆ. ಆಮ್, ಕಾಂತ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಬಾಸ್ ಒಂದು ಒಂದು ಇದರಲ್ಲಿ ಒಂದು ಆ್ಯಕ್ಟ್ ಮಾಡಿದ್ದಾರೆ ಒಂದು ಶಾರ್ಟಲ್ಲಿ, ಹಾಂ, ಚಿಕ್ಕ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಒಂದು ಚಿಕ್ಕ ಪಾತ್ರ ಬರ್ತಾರೆ.
ಇಡೀ ಎಂಟೈರ್ ಟೀಮ್ಗೆ ಆಲ್ the best ಹೇಳೋದು ಇಷ್ಟ.
ಎಸ್ ಸರ್, ಅಂದ್ರೆ ಆ, ನೀವು ಸಾಕಷ್ಟು ಈ ಚಿ- ಈ ಟೀಮ್ಗೆ ಒಂದು ಸಪೋರ್ಟ್ ಕೊಟ್ಟಿದ್ರಿ. ಈ ಟೀಮ್ ಸಪೋರ್ಟ್ ಅಂತಂದ್ರೆ ಈ ಚಿತ್ರ ನೋಡಿದಾಗ ಒಂದು ಸಕ್ಸಸ್ ಅನ್ಸುತ್ತೆ. ಏನೆಲ್ಲ ಸಪೋರ್ಟ್ ಕೊಟ್ಟರು ಕೂಡ ಚಿತ್ರ ಒಂದು ಸಕ್ಸಸ್ ಅನ್ನಿಸಿದಾಗ, ಈ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡಿದಾಗ ಎಲ್ಲ ಖುಷಿ ಪಡ್ತಾರೆ. ಆ ಖುಷಿ ಬಗ್ಗೆ ಹೇಳೋದಾದ್ರೆ ಹೇಗೆ?
ಅದೇ ಹೊಸ ಎಕ್ಸ್ಪೀರಿಯನ್ಸ್. ಈಗ ತಾನೇ ಮನೆಗೆ ಬಂದಿದ್ದಾರಲ್ಲ, so first movie first time ಒಟ್ಟಿಗೆ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಅದೊಂಥರ ಹೊಸ ಎಕ್ಸ್ಪೀರಿಯನ್ಸು. ಯಾಕೆಂದರೆ ಮನೇಲಿ ಮುಂಚಿಂದನೂ ಆ, ನಾನು ನಮ್ಮ ಅಣ್ಣ ಮಾತ್ರ ಹೋಗ್ತಾ ಇದ್ದಿದ್ದು ಸಿನಿಮಾಗೆ ಅಂತ ಹೇಳಿದ ತಕ್ಷಣ. ಸೊ ಇವಾಗ ಒಂದು ಹೊಸ ಫೀಲ್, ಹೊಸ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಫ್ಯಾಮಿಲಿ ಎಂಟರ್ಟೈನರ್. ಸೊ ಎಲ್ಲರೂ ಕೂತ್ಕೊಂಡು ನೋಡೋವಂಥ ಸಿನಿಮಾ ಇರುವುದೆಲ್ಲ ಬಿಟ್ಟು. ಸೊ ಇರೋದೆಲ್ಲ ಕೆಲಸ ಬಿಟ್ಟು ಬಂದು ಸಿನಿಮಾ ನೋಡಿ.
ಈ ಸಿನಿಮಾ ನೋಡ್ಬೇಕಂತ ಅತ್ತಿಗೆ ಕಂಡೀಷನ್.
ಇಲ್ಲ, ಕಂಡೀಷನ್ ಇಲ್ಲ. As a audience, as a fan ಬಂದು.
Thank you sir.
Thank you so much. Jai Anjaneya.